ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ ರಾಶಿಫಲ. ದಿನಾಂಕ 12 ಫೆಬ್ರವರಿ 2018 ಸೋಮವಾರ. ಇಂದು ಸೂರ್ಯೋದಯ ಬೆಳಿಗ್ಗೆ 6:58, ಸೂರ್ಯಾಸ್ತ ಸಂಜೆ 6:34. ಇದು ಹೇವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ತಿಥಿ ದ್ವಾದಶಿ, ನಕ್ಷತ್ರ ಧನಿಷ್ಠ. ಇನ್ನು ಸೋಮವಾರದ ರಾಶಿಫಲ ಈ ರೀತಿಯಾಗಿವೆ. ಮೊದಲನೇದಾಗಿ ಮೇಷರಾಶಿ. ನಿಮ್ಮ ಪರಿವಾರಕ್ಕೆ ಇಂದು ತುಂಬಾ ಚೆನ್ನಾಗಿರುತ್ತದೆ. ನೀವು ಅವರ ಜೊತೆ ಸ್ವಲ್ಪ ಸಮಯವನ್ನು ಕಳೆಯಬೇಕು. ಈ ಸಮಯ ಪರಿವಾರದಲ್ಲಿ ಏಕತೆಯ ಪ್ರಬಲತೆ ಎದ್ದು ಕಾಣುತ್ತದೆ. ಬಹುಶಃ ನಿಮ್ಮ ಗುರಿ ನಿಮ್ಮವರ ಜೊತೆಯಲ್ಲಿ ಸಮಯ ಕಳೆಯುವುದು ಆಗಿರಬೇಕಾಗಿರುತ್ತದೆ. ಇನ್ನು ಮುಂದಿನ ರಾಶಿ ವೃಷಭ. ನಿಮ್ಮ ಸಂಪ್ರೇಕ್ಷಣಾ ಕಲೆಯನ್ನ ಉಪಯೋಗಿಸಬೇಕಾಗುತ್ತದೆ. ಈಗ ನೀವು ನಿಮ್ಮನ್ನ ಬೇರೆಯಾಗಿರುವಂತಹ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ನೋಡುತ್ತೀರಿ. ನಿಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸಿಕೊಂಡು ಪರಿಸ್ಥಿತಿಯಿಂದ ಹೊರಬರಬೇಕು. ಮಿಥುನ ರಾಶಿ. ಇಂದು ನಿಮ್ಮ ಮನಸ್ಸು ಆಧ್ಯಾತ್ಮಿಕ ಕಡೆಗೆ ತಿರುಗಿರುತ್ತದೆ. ಧರ್ಮದ ಮಹತ್ವವನ್ನು ಅರ್ಥ ಮಾಡಿಕೊಳ್ಳುತ್ತೀರಿ. ಸರಿಯಾದ ಮಾರ್ಗದಲ್ಲಿ ಮುನ್ನಡೆಯೋದ್ರಿಂದ ಸುಖ ಶಾಂತಿ ಲಭಿಸುತ್ತದೆ. ಕರ್ಕ ರಾಶಿ. ಹೊಸ ಜನರನ್ನ ಭೇಟಿ ಮಾಡುತ್ತೀರಿ. ಕೆಲಸದಲ್ಲಿ ನಿಮ್ಮನ್ನ ನೀವು ಚೆನ್ನಾಗಿ ತೊಡಗಿಸಿಕೊಳ್ಳುತ್ತೀರಿ. ಇದರಿಂದ ನಿಮಗೆ ಹೊಸ ಸ್ನೇಹಿತರು ಉಂಟಾಗುತ್ತಾರೆ. ಜೀವನವನ್ನ ಹೊಸ ದೃಷ್ಟಿಯಿಂದ ನೋಡಲು ಆರಂಭಿಸುತ್ತೀರಿ. ಸಿಂಹರಾಶಿ. ನಿಮಗೆ ಶಾಂತಿ ತುಂಬಿದ ದಿನವಾಗಿದೆ. ಪ್ರಪಂಚದಲ್ಲಿ ಇಂದು ನಿಮಗೆ ತೊಂದರೆ ಕೊಡುವವರು ಯಾರೂ ಇಲ್ಲ. ನಿಮ್ಮ ಮನಸ್ಸಿಗೆ ಹಾಗೂ ಶರೀರಕ್ಕೆ ಇಂದು ವಿಶ್ರಾಂತಿ ಅತ್ಯಗತ್ಯ. ಕನ್ಯಾ ರಾಶಿ. ಸ್ವಲ್ಪ ಸಮಾಜ ಸೇವೆಯ ಕಡೆಗೆ ಆಕರ್ಷಿತರಾಗಿರುತ್ತೀರಾ. ಸಹಾಯ ಬೇಡಲು ಬಂದವರಿಗೆ ಸಹಾಯವನ್ನ ಮಾಡುತ್ತೀರಿ. ಉತ್ತಮ ದಿನವಾಗಿದೆ. ತುಲಾರಾಶಿ. ಇಂದು ನೀವು ಸಂತೋಷಕರವಾದ ವಿಚಾರವನ್ನ ಕೇಳುತ್ತೀರಿ. ಒಳ್ಳೆಯ ಸುದ್ದಿಗಳು ಆಗಮಿಸುತ್ತವೆ. ಪೂರ್ತಿ ದಿನ ಒಳ್ಳೆಯ ಆಲೋಚನೆಗಳಲ್ಲಿದ್ದು ಉತ್ತಮ ದಿನವಾಗಿದೆ. ವೃಶ್ಚಿಕ ರಾಶಿ. ಸಂಬಂಧಗಳು ಗಟ್ಟಿಗೊಳ್ಳುವಂತಹ ದಿನವಾಗಿದೆ. ನಿಮ್ಮ ಅಕ್ಕಪಕ್ಕ ಜನರ ಜೊತೆಗೆ ಸಂತೋಷದಿಂದ ದಿನವನ್ನ ಕಳೆಯುತ್ತೀರಿ. ಧನುರಾಶಿ. ಸಂತೋಷ ಹಾಗೂ ಸಂತುಷ್ಟಿಯ ದಿನವಾಗಿದೆ. ಧೈರ್ಯ, ಇಚ್ಛಾಶಕ್ತಿ ನಿಮ್ಮನ್ನು ಮುನ್ನಡೆಸುತ್ತದೆ. ಮಕರ ರಾಶಿ. ಕಾನೂನಿನ ಕೇಸು ನಿರ್ಣಯ ನಿಮ್ಮ ಕೈ ಸೇರುತ್ತದೆ. ನೆಮ್ಮದಿಯ ನಿಟ್ಟುಸಿರು ಬಿಡುತ್ತೀರಿ. ಒಳ್ಳೆಯ ದಿನವಾಗಿದೆ. ನಿಮ್ಮ ಮನಸ್ಸು ನೆಮ್ಮದಿ ಹಾಗೂ ಪ್ರಶಾಂತತೆಯನ್ನ ಪಡೆಯುತ್ತದೆ. ಕುಂಭರಾಶಿ. ಸ್ವಲ್ಪ ಮಾತು ಹತೋಟಿಯಲ್ಲಿರಲಿ. ನಿಮ್ಮ ಮಾತುಗಳನ್ನು ಅದಲು ಬದಲು ಮಾಡಿ ನಿಮ್ಮ ವಿರುದ್ಧವೇ ಉಪಯೋಗವಾಗುವಂತಹ ಸನ್ನಿವೇಶಗಳು ಒದಗಿ ಬರಬಹುದು. ಹರಟೆಗಳಿಗೆ ದೂರವಿದ್ದರೆ ಒಳ್ಳೆಯದು. ಮಾತು ಹಿಡಿತದಲ್ಲಿ ಇರಲಿ. ಕೊನೆಯದಾಗಿ ಮೀನರಾಶಿ. ಸಂಬಂಧ ಬಾಂಧವ್ಯಗಳು ಗಟ್ಟಿಯಾಗಿರಲು ಪ್ರಯತ್ನ ಮಾಡಿ. ಕಹಿ ಉಂಟಾಗಲು ಬಿಡಬೇಡಿ. ಪ್ರೀತಿ, ಸಂಯಮ, ನಂಬಿಕೆ, ವಿಶ್ವಾಸ ಇವೆಲ್ಲವೂ ನಿಮ್ಮನ್ನು ಮುನ್ನಡೆಸುತ್ತವೆ. ಉತ್ತಮ ದಿನವಾಗಿದೆ. ಹೀಗಿದೆ ಸೋಮವಾರದ ರಾಶಿಫಲ. ಸರ್ವರಿಗೂ ಶುಭವಾಗಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.